ಇಂಡಸ್ಟ್ರಿಯ ನಂಟಿಲ್ಲದೆ, ಇಂಡಸ್ಟ್ರಿಯ ವ್ಯಕ್ತಿಗಳ ನಂಟಿಲ್ಲದೆ, ಸ್ವಂತಿಕೆಯಿಂದ ಸ್ವಂತವಾಗಿ ಮಾಡ್ತಾ ಮಾಡ್ತಾನೆ ಬೆಳೆದು ಈ ಒಂದು ಸಿನಿಮಾ ಹಂತಕ್ಕೆ ಬಂದಿದ್ದೀವಿ. ಈ ಒಂದು ತಂಡ, ಹೊಸ ತಂಡ ಬೆಳೆದ್ರೆ ಖಂಡಿತವಾಗ್ಲೂ ಬೇರೆ ಒಂದು ಹೊಸ ತಂಡಗಳಿಗೆ ಅವಕಾಶ ಸಿಗುತ್ತೆ. ಆಮ್, ಪ್ರತಿಯೊಬ್ಬರೂ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಂದ್ರೆ ಪ್ರತಿಯೊಬ್ಬರ ಪಾತ್ರಗಳು ಸಹ ತುಂಬಾ ವಿಶೇಷವಾಗಿದೆ. ಆ ಕ್ಯಾರೆಕ್ಟರೈಸೇಷನ್ ವಿಶೇಷವಾಗಿ ಮಾಡಿದ್ದಾರೆ. ಆ ಕಾರ್ತಿಕ್ದು ಲಾಸ್ಟ್ ಡೈಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರದೇ ಬೇರೆ ಕ್ಯಾರೆಕ್ಟರೈಸೇಷನ್. ಪಾಯಲ್ ಅವ್ರದ್ದು, ಸುಧಾಕರ್ ಅವ್ರದ್ದು, ನಂದು, ಅಜೇಂದ್ರ ಅವ್ರದ್ದು ಎಲ್ಲ ಹೆಸರುಗಳು ಸಹ ಒಂದೊಂದು ವಿಚಿತ್ರ ಹೆಸರುಗಳು. ಆ, ನನ್ನ ಪಾತ್ರ ಬಂದು ಪೊಟ್ಯಾಟೊ ಬಚ್ಚಿ ಅಂತ ಈ ಸಿನಿಮಾದಲ್ಲಿ. ಆ, ಹೀಗೆ ಹೆಸರುಗಳು ಒಂದೊಂದು ಮಜಾ ಇರುತ್ತೆ. ಇವ್ರು ಇವ್ರ ಹೆಸರು ಶೇಕಿಂಗ್ ಕೋಬ್ರಾ ಅಂತ, ಹಿಂಗ್ ಹಿಂಗ್ ಶೇಕ್ ಮಾಡ್ತಾ ಇರ್ತಾರೆ. ಹಾಗೆ ಅಂದ್ರೆ ನೋಡಿ, ಜಸ್ಟ್ ಹೇಳಿದ್ಕೇನೆ ಇಷ್ಟು ಒಂದು ಮುಖದಲ್ಲಿ ಮಂದಹಾಸನ ತರಿಸುತ್ತೆ. ಸೊ ಪಾತ್ರನ ನೋಡಿದ್ರೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಆಲ್ರೆಡಿ ನನ್ನ ಪಾತ್ರದ ಬಗ್ಗೆ ಸುಮಾರು ಜನ ಟೆಕ್ನಿಷಿಯನ್ಸು ಎಲ್ಲರೂ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಖುಷಿ ಇದೆ. ಆ, ತುಂಬಾ ವೆಯ್ಟ್ ಮಾಡ್ತೀನಿ ನಾನು ಸಹ. ಮೂವತ್ತಕ್ಕೆ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹಿಸಿ. ಅವಕಾಶ ಕೊಟ್ಟಂತ ನನ್ನ ಟೀಮ್ಗೆ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ತುಂಬಾ ತುಂಬಾ thanks. Thank you so much.
All the very best Chetan Durga, ಒಳ್ಳೇದಾಗ್ಲಿ ನಿಮ್ಗೆ ಈ ಸಿನಿಮಾಗೆ.
Thank you madam, thank you so much.
Ajendra ಅವರು ತುಂಬಾ ಸೀರಿಯಸ್ ಆಗಿದ್ದೀರಾ, ಲೋನ್ ಕಟ್ಟಕ್ ಆಗಿಲ್ವಾ ಲೋನ್ ತಗೊಂಡ್ಮೇಲೆ?
ಹಾಂ ಮ್ಯಾಮ್, ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ ಲೋನ್ ತೀರ್ಸೋಕ್ಕೆ.
Okay.
ನಮ್ಮ ಚೇತನ್ ಅವರು ನನ್ನ ತುಂಬ ಮುಳುಗಿಸ್ಬಿಟ್ಟಿದ್ದಾರೆ ಸಿನಿಮಾ. ಸೊ ಇಲ್ಲಿ ಬಂದಿರೋ ಎಲ್ಲ ನನ್ನ ಮೀಡಿಯಾ ಮಿತ್ರರಿಗೂ ಹಾಗೂ ನನ್ನ ಸ್ನೇಹಿತರಿಗೆ thank you so much. ಇದೇ ಒಂದು ಅಮೃತಾಂಜನ್ ಅವಕಾಶ ನನಗೆ ನಮ್ಮ ಜಯರಾಮ್ ಸರು ಕರೆದು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಸೊ ನನ್ನ ಜೊತೆಯಲ್ಲಿ ಸೊ ಸುಧಾಕರ್ ಬ್ರೋ, ಇವರು ಪಾಯಲ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಆಮೇಲೆ ಚೇತನ್ ದುರ್ಗಾ ಸರ್ ಮತ್ತು ನಮ್ಮ ವಿಶ್ವಾಸ್ ಅವರು, ಕಾರ್ತಿಕ್ಕು ಎಲ್ಲ ತುಂಬ ಚೆನ್ನಾಗಿ ಆ, ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈಗಾಗಲೇ ನೀವು ನೋಡಿದ್ದೀರಾ ಟ್ರೈಲರು, ನಿಮಗೆ ಅನಿಸಿರುತ್ತೆ ಹೇಗಿದೆ ಏನು ಅಂತ. ಸೊ ನೀವು ಬಂದು ಇದೇ ಜಾನ್ ತರ್ಟಿಯತ್ ಎಲ್ಲರೂ ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ನಮಗೆ ಸದಾ ಹೀಗೆ ಇರಲಿ. Thank you so much.
Thank you so much Ajendra ಅವರೇ, all the very best to you. Vishwas ತುಂಬಾ ಚೆನ್ನಾಗಿ ಸ್ಪೀಚ್ ಪ್ರಿಪೇರ್ ಆಗಿರ್ತಾರೆ ನೋಡಿ, ಇವಾಗ ಮಾತು ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ ಇಲ್ಲ, ಇನ್ನು ಟೈಮ್ ಸಿಕ್ಕಿಲ್ಲ ಸ್ಪೀಚ್ಗೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸಹ ಕಲಾವಿದರಿಗೆ ಹಾಗೂ ಮ್ಯಾಮ್ಗೆ ಎಲ್ರಿಗೂ ನಮಸ್ತೆ. ಆ, ಅಮೃತಾಂಜನ್ ನಾನು ಲಾಸ್ಟ್ ಟೈಮೇ ತುಂಬ ಸ್ಪೀಚ್ ಕೊಟ್ಬಿಟ್ಟೆ. ಬಟ್ ನನ್ನ ಕ್ಯಾರೆಕ್ಟರ್ ತುಂಬ ಡಿಫ್ರೆಂಟ್ ಅಂತ ನಾನು ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ. ಏನೋ ಒಂದು ತೋರಿಸ್ತೀನಿ ಅಂತಲೂ ಹೇಳಿದ್ದೆ. ಅದು ನೋಡಿದ್ರಿ ಅಂತ ಅನ್ಸುತ್ತೆ ಸ್ವಲ್ಪ ಆದರೂ. ಕಾಣಿಸ್ತಾ ಇಲ್ವಾ? ಏನು ಅಲ್ಲ, ಕಟ್ ಮಾಡ್ತಿದ್ವಿ ಅಷ್ಟೇ. ತುಂಬ ಅದ್ಭುತವಾಗಿ ಬಂದಿದೆ. ಇಲ್ಲ ಅಣ್ಣ, ನಿಮ್ಮ ಮನೆ ಮುಂದೆ ಕತ್ರಿ ಕಟ್ ಮಾಡ್ತಿದ್ರಲ್ಲ ಗ್ರಾಸು, ಅದೇ ತಗೊಬಂದೆ. ಇವ್ರು ಹೇಳ್ದಂಗೆ ಎಲ್ರಿಗೂ ಒಂದು ಕ್ಯಾರೆಕ್ಟರ್ ನೇಮ್ ಇದೆ, ಬಟ್ ನನಗೆ ನೇಮ್ ಇಲ್ಲ. ನಾನೇ ಒಂದು ಫೇಮ್ ಅಲ್ಲ, ನಾನೇ ಒಂದು ನಾನು ನೋಡಿದ್ರೆ ಸಾಕು ಕಂಡುಹಿಡಿಯುವಂಥ ಪಾತ್ರ ಕೊಟ್ಟಿದ್ದಾರೆ J R M sir. Main ಈ ಪಾತ್ರ ಮಾಡಲಿಕ್ಕೆ ನನಗೆ ಮೇಯ್ನ್ ಫಸ್ಟ್ ಬಂದು ಕಾರ್ತಿಕ್ ರೋಹರಿ ಅಣ್ಣ ಅವರೇ ನನ್ನ ಕರ್ಕೊಂಡೋಗಿದ್ದು, ಬಾ ಮಗ ಅವ್ನ ಕ್ಯಾರೆಕ್ಟರ್ ಇದೆ ಚೆನ್ನಾಗಿದೆ ಮಾಡೋಣ ಅಂತ. ಅದನ್ನು ತುಂಬ ಇಂಪ್ಲಿಮೆಂಟ್ ಮಾಡಿ ತುಂಬ ನೀಟಾಗಿ ತುಂಬ ಎಕ್ಸ್ಟ್ರಾಕ್ಟ್ ಮಾಡಿದ್ದು J R M sir. And ನಮ್ಮ ಮೇಯ್ನ್ ಪ್ರೊಡ್ಯೂಸರ್ಗೂ ಚೆನ್ನಾಗಿ ಸಾಕ್ತಿದ್ರು, ಹೊಟ್ಟೆ ತುಂಬ ಊಟ ಹಾಕಿ ಏನೇನು ಬೇಕು ಎಲ್ಲ ಚೆನ್ನಾಗಿ ಸಾಕಿದ್ರು. ಹಾಗೂ ತುಂಬ ಸಿನಿಮಾ ತುಂಬ ಸಖತ್ತಾಗಿ ಬಂದಿದೆ. ನಾನು ಟ್ರೈಲರಲ್ಲಿ ಇರ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ನಾನು ಪುಣ್ಯಕ್ಕಿದ್ದೀನಿ ಸದ್ಯ. ನಾನು ಎಲ್ಲೋ ಕಟ್ ಮಾಡಿ ಹಾಕ್ಬಿಡ್ತಾರೆ ಹೆಂಗೋ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ.